ನೀನು ಬಿ ಜೆ ಪಿಗೆ ಹೊಟ್ಟೋಗಿದ್ದೆ, ಕೂತ್ಕೊಳ್ಳಪ್ಪ ಈಗ. ಯಾವ ಯಾವ ಪಾರ್ಟಿ ವಿರೋಧ ಮಾಡ್ತದೆ ಆ ಪಾರ್ಟಿಗೆ ಹೊಟ್ಟೋಗಿದ್ದೆ ನೀನು, ಕೂತ್ಕೋ. ಯಾವ ಪಾರ್ಟಿ ಮೀಸಲಾತಿನೇ ವಿರೋಧ ಮಾಡ್ತದೆ ಆ ಪಾರ್ಟಿಗೆ ಹೋಗಿದ್ದವನು ನಿನಗೆ ಪ್ರಶ್ನೆ ಕೇಳ್ತಾ ಇದೆಯಲ್ಲ ನೀನು. ಬಿ ಜೆ ಪಿಲಿ ಕೇಳ್ದ ಯಡಿಯೂರಪ್ಪನಿಗೆ, ಅನಂತ್ ಕುಮಾರ್ಗೆ, ಜೋಶಿಗೆ ಕೇಳ್ದ, ಅವ್ರು ಎಲ್ಲಿ ಕೊಡ್ತಾರೆ ನಿಮಗೆ? ಅವರು ನಿಂಗೆ ಗೊತ್ತಾ, ಒಬ್ರು ಜೋ ಜೋಶಿ ಅಲ್ಲ, ಜೋಯಿಶ್ ಅಂತ ಒಬ್ರು ಇದ್ರು, ರಾಮ ಜೋಯಿಸ್ರು. ಈಗ ಅಲ್ಲೇ ಇದ್ದ ನೀನು. ಅಲ್ಲ, ಹೈಕೋರ್ಟ್ಗೆ ಹೋಗಿ ಸುಪ್ರೀಂ ಕೋರ್ಟ್ಗೆ ಹೋಗಿ ಕೇಸ್ ಹಾಕ್ಬಿಟ್ಟು ಮೀಸಲಾತಿ ಕೊಟ್ಟರೆ ಸರಿ ಇಲ್ಲ ಅಂತ ವಾದ ಮಾಡಿದ್ರು. ಆ ಆ ಪಾರ್ಟಿನಲ್ಲಿ ಇದ್ದೆ ನೀನು. ಏಯ್ ಕೂತ್ ಕೂತ್ಕೊಳ್ಳಯ್ಯ, ನಂಗೆ ಗೊತ್ತಿದೆ, ಪದೇ ಪದೇ ಹೇಳ್ಬೇಡ, ನನಗೆ ಗೊತ್ತಿದೆ, ಕೂತು. ಯಾವ ಪಾರ್ಟಿ ಹಿಂದುಳಿದವರಿಗೆ ವಿರುದ್ಧವಾಗಿದ್ದಾರೆ. ಈಗ ಸೋಷಿಯೋ ಎಕನಾಮಿಕ್ ಸರ್ವೆ ಮಂಡಿಸಿದ್ದೀನಲ್ಲ, ಅದನ್ನ ವಿರೋಧ ಮಾಡ್ತಾ ಇರೋರು ಯಾರು? ಯಾರಪ್ಪ? ಒಳ್ಳೇದ. ಅಶೋಕ ಏನ್ ಮಾಡ್ತಾ ಇದ್ದಾನೋ, ವಿಜಯೇಂದ್ರ ಏನ್ ಮಾಡ್ತಾ ಇದ್ದಾನೋ, ಆ ಏನ್ರಿ ಗೌಡ್ರೆ ಗೊತ್ತಾ ನಿಮಗೆ? ಆ? ನಾನು ನನ್ನನ್ನೇ ಬೆಂಬಲಿಸ್ಬೇಕು ಅಂತ ಹೇಳಲ್ಲ, ಯಾರು ನಿಮ್ಮ ಪರ ಇರ್ತಾರೆ ಅವ್ರ ಪರ ಬೆಂಬಲಿಸ್ತಾರೆ, ಯಾರು ನಿಮ್ಮ ವಿರುದ್ಧ ಇರ್ತಾರೆ ಅವ್ರನ್ನ ಬೆಂಬಲಿಸ್ಬೇಕು. ಹ್ಮ್ ಯಾರು ನಿಮ್ ಸುರೇಶ್ನು ಹೊಟ್ಟೋಗಿದ್ದ ಬಿ ಜೆ ಪಿಗೆ, ಈಗಲೂ ಅಲ್ಲೇ ಇದ್ದಾನ? ಹ್ಮ್ ಇವರೆಲ್ಲ ನಮ್ಮ ಜೊತೆಲಿ ಗಿರಾಕಿಗಳೇ, ಅಲ್ಲಿ ಹೊಂಟೋಗಿದ್ದಾರೆ ಎಲ್ಲ. ಇಲ್ಲಿ ಸಿಗ್ತಿಲ್ಲ ಅಂತ ಅಲ್ಲಿ ಹೋಗಿದ್ದಾರೆ, ಅಲ್ಲೇನು ಸಿಗ್ತಿಲ್ಲ ಅಂತ ಮತ್ತೆ ಇಲ್ಲಿಗೆ ಬರ್ತಾರೆ. ಏನಾದ್ರು ಮಾಡಿ ರಾಜಕೀಯವಾಗಿ ತೀರ್ಮಾನ ತಗೊಳ್ಳೋರು ನೀವು, ಆದರೆ ತಗೊಳ್ಳುವಾಗ ಯಾರು ನಿಮ್ಮ ಪರ ಇರ್ತಾರೆ, ಯಾರು ನಿಮ್ಮ ಪರ ಇಲ್ಲ ಅದನ್ನು ಯೋಚನೆ ಮಾಡಿ. ನಿಮ್ಗೆ ವಿರುದ್ಧ ಇರೋರಿಗೆಲ್ಲ ಸಪ್ ಬೆಂಬಲ ಕೊಡಕ್ಕೆ ಹೋಗಬಾರ್ದು. ಈಗ ನನಗೆ ಏನೇ ಆಗಲಿ ಚಾಮರಾಜನಗರ ಜಿಲ್ಲೆಯವರು ಸುಮಾರು ಎಂಬತ್ತು ಪರ್ಸೆಂಟು ನನ್ನ ಜೊತೆ ನನಗೆ ಸಪೋರ್ಟ್ ಮಾಡ್ತಾರೆ.
ಎಂಬತ್ತು ಪರ್ಸೆಂಟ್ ಅವತ್ತು. ಅದಕ್ಕೋಸ್ಕರನೇ ನೀವೆಲ್ಲ ಬೆಂಬಲ ಕೊಟ್ಟಿರೋದ್ರಿಂದ, ಅಹಿಂದ ವರ್ಗದ ಜನ ಎಲ್ಲ ಬೆಂಬಲ ಕೊಟ್ಟಿರೋದ್ರಿಂದ, ಎಲ್ಲ ಬಡವರೆಲ್ಲ ಕೊಟ್ಟಿರೋದ್ರಿಂದ ನಾನು ಎರಡನೇ ಸಾರಿ ಮುಖ್ಯಮಂತ್ರಿ ಆಗಿರೋದು. ಎರಡನೇ ಸಾರಿ ಅಷ್ಟು ಸುಲಭ ಅಲ್ಲ ಮುಖ್ಯಮಂತ್ರಿ ಆಗೋದು. ಆ ಆ ಬಂಗಾರಪ್ಪನಂತೆಯವ್ರನ್ನೇ ಎರಡು ವರ್ಷಕ್ಕೆ ತೆಗೆದಾಕ್ಬಿಟ್ರು, ವೀರಪ್ಪ ಮೊಯ್ಲಿಯವ್ರನ್ನೇ ಎರಡು ವರ್ಷ ತೆಗೆದಾಕ್ಬಿಟ್ರು. ನಾನು ದೇವರಾಜ ಅರಸು ಬಿಟ್ಟರೆ ಐದು ವರ್ಷ ಪೂರೈಸಿರೋರು, ಅವ್ರು ಬಿಟ್ಟರೆ ನಾನೇ ಪೂರೈಸಿರೋರು. ಅದರಿಂದ ನಿಮ್ಮ ಎಲ್ಲರ ಸಹಕಾರ, ಬೆಂಬಲ, ಆಶೀರ್ವಾದದಿಂದ ಇವತ್ತು ನನ್ನ ಕುರ್ಚಿ ಗಟ್ಟಿಯಾಗಿ ಉಳ್ಕೊಂಡಿದೆ ಅಂತಕ್ಕಂಥ ಮಾತುಗಳನ್ನ ಹೇಳಲಿಕ್ಕೆ. ಇನ್ನು ಮುಂದೆನೂ ಕೂಡ ನಿಮ್ಮ ಆಶೀರ್ವಾದ ಇರಲಿ. ಇಷ್ಟು ಮಾತ್ರ ಹೇಳ್ತೇನೆ, ನಿಮ್ಮ ಜೊತೆ ನಾನು ಯಾವಾಗಲೂ ಕೂಡ ಇರ್ತೇನೆ. ನೀವು ಆಶೀರ್ವಾದ ಮಾಡಿ ಮಾಡದೆ ಹೋಗಿ ಸಾಮಾಜಿಕ ನ್ಯಾಯದ ಪರವಾಗಿರ್ತೇನೆ. ಅದನ್ನ ಬಹಳ ಜನ ತಿಳ್ಕೊಂಡವ್ರೆ, ಕೆಲವರು ಮಾತ್ರ ತಿಳ್ಕೊಳಕ್ ಹೋಗಿಲ್ಲ. ಈ ಸಮುದಾಯ ಭವನ, ಏ ನಂಜೇಗೌಡ, ಏನು ಎಲ್ಲ ಜಿಲ್ಲೆ.